ತುಮಕೂರು ಗ್ರಾಮಾಂತರ ತಾಲೂಕಿನ ಸೇಟುಪಾಳ್ಯ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಿಸಿದಂತಹ ಒಂದು ಗಂಭೀರ ಸಮಸ್ಯೆ ವರದಿಯಾಗಿದೆ. ಸ್ಥಳೀಯ ಕೆಲವು ವ್ಯಕ್ತಿಗಳು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆಯನ್ನ ಅಕ್ರಮವಾಗಿ ಆವರಿಸಿಕೊಂಡಿರುವಂತದ್ದು, ರಸ್ತೆ ಮಧ್ಯಕ್ಕೆ ಬೇಲಿ ಹಾಕೊಂಡಿರುವಂತದ್ದನ್ನ ನೋಡ್ಬೋದು. ಈ ಒಂದು ಈ ಒಂದು ಆ ಅವರೋಧಕ್ಕೆ ಕಾರಣವಾಗಿರುವಂತಹ ವ್ಯಕ್ತಿಗಳು ಸರ್ಕಾರಿ ಅನುದಾನದಿಂದ ನಿರ್ಮಾಣಗೊಂಡಿರುವಂತಹ ರಸ್ತೆ ತಮ್ಮ ಸ್ವಂತ ಭೂಮಿಯ ಮೇಲೆ ಇದೆ ಎಂಬ ವಾದವನ್ನ ಮಾಡಿ ಸುಮಾರು ಮೂವತ್ತು ವರ್ಷಗಳಿಂದ ಈ ಒಂದು ರಸ್ತೆಯನ್ನ ಗ್ರಾಮಸ್ಥರು ಬಳಸ್ತಾ ಇದ್ದಾರೆ. ಆದ್ರೆ ಸರ್ವೆ ನಂಬರ್ ಹತ್ತು ಮತ್ತು ಹನ್ನೊಂದರ ಮಾಲೀಕರಾದಂತಹ ಅಪ್ಪಾಜಿರಾವ್, ಭೈರೋಜಿರಾವ್ ಮತ್ತು ಗಂಗೋಜಿರಾವ್ ಅವರು ರಸ್ತೆಯ ಮಧ್ಯಭಾಗಕ್ಕೆ ಇದೀಗ ಕಲ್ಲು ಕಂಬಗಳನ್ನ ನೆಟ್ಟು ಸಂಚಾರವನ್ನ ಸಂಪೂರ್ಣವಾಗಿ ನಿರ್ಬಂಧಿಸಿದ್ದಾರೆ. ಇದರಿಂದಾಗಿ ಗ್ರಾಮಸ್ಥರು ತೀವ್ರ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಶಾಲಾ ವಾಹನಗಳು, ಆಂಬ್ಯುಲೆನ್ಸ್ಗಳು ಮತ್ತು ವಯೋವೃದ್ಧರನ್ನ ಆಸ್ಪತ್ರೆಗೆ ಸಾಗಿಸುವುದು ಕೂಡ ಇದೀಗ ಕಷ್ಟ ಆಗಿರುವಂತದ್ದನ್ನ ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಬಹಳಷ್ಟು ವರ್ಷಗಳಿಂದ ನಮ್ಮ ಜಮೀನಿಗೆ ಸೇರಿದಂತಹ ಒಂದು ಭಾಗವನ್ನ ರಸ್ತೆ ಮಾಡಿಕೊಂಡು ಇದೀಗ ಸಂಚಾರ ಮಾಡ್ತಿದ್ರು. ಆದ್ರೆ ಇನ್ನು ಮುಂದೆ ನಾವು ಬಿಡಲ್ಲ, ಇದು ನಮಗೆ ಸೇರಿದಂಥದ್ದು, ಉಳಿದ ಪ್ರದೇಶದಲ್ಲಿ ನೀವು ರಸ್ತೆ ಮಾಡ್ಕೋಬೇಕು ಅಂತ ಹೇಳಿ ರಸ್ತೆ ಮಧ್ಯಕ್ಕೆ ಕಲ್ಲುಗಂಬಗಳನ್ನ ನೆಟ್ಟು ಅಲ್ಲಿ ತಂತಿ ಬೇಲಿಯನ್ನ ಹಾಕೊಂಡಿರುವಂತಹ ದೃಶ್ಯಾವಳಿಗಳು ಇದೀಗ ತುಮಕೂರಲ್ಲಿ ನೋಡ್ತಾ ಇದ್ದೀರಾ. ಇದು ಸಾರ್ವಜನಿಕರ ಓಡಾಟಕ್ಕೆ ತೀವ್ರ ತೊಂದರೆಯನ್ನ ಉಂಟು ಮಾಡಿರುವಂತದ್ದು. ಸೇಟುಪಾಳ್ಯ, ತುಮಕೂರಿನ ಸೇಟುಪಾಳ್ಯದಲ್ಲಿ ಒಂದು ಘಟನೆ ಆಗಿರುವಂತದ್ದು.
ನಿಲ್ಲಿಸ್ಕೊಂಡು ಇವ್ರಿಗೆ ಇವ್ರ ಮೇಲೆ ಯಾವುದೇ ಕ್ರಮ ಜರುಗಿಸದೆ ಅಧಿಕಾರಿಗಳು ಸುಮ್ಮನೆ ನಿಂತಿದ್ದಾರೆ. ಸೊ ಮನೆ ಬಾಗಿಲಿಗೆ ಹೋಗೋಕ್ಕೂ ಸೆಂಟ್ರ್ ರೋಡಲ್ಲಿ ದನ ಇದು ಕಲ್ಲು ಕೂಚಗಳನ್ನೆಲ್ಲ ನಿಲ್ಲಿಸ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಸರ್ಕಾರ ಮಾಡಿರುವ ದಾರಿನ ಅಡ್ಗಟ್ಕೊಂಡು ಕುಂತಿರುವ ಈ ಸೇಟುಪಾಳ್ಯ ಜನಕ್ಕೆ ಸೂಕ್ತ ಕ್ರಮ ತೆಗೆದುಕೋಬೇಕು. ನೀವು ಡಿ ಸಿ ಅವರಾಗಲಿ ತಹಸೀಲ್ದಾರ್ ಅವರಾಗಲಿ ತಗೊಳ್ಳಿಲ್ಲ ಅಂದರೆ ದನ ಕರುಗಳು ಇಲ್ಲಿ ಸಾಯ್ತಾವೆ, ಆಂಬುಲೆನ್ಸ್ ಮನೆ ತಗ ಬರ್ತಾ ಇಲ್ಲ, ಅಲ್ಲಿಂದ ಭಾರಿ ತೊಂದರೆಗಳಾಗ್ತಾವೆ. ಆಂಬುಲೆನ್ಸ್ ಮನೆ ತಕ್ಕೆ ಹೋಗದ ಕಾರಣ ದಾರಿಯಲ್ಲೇ ನಿಂತು ಹಸುಗಳಿಗೆ ಚಿಕಿತ್ಸೆ ನೀಡಲು ಒದ್ದಾಡುತ್ತಿರುವ ಸೇಟುಪಾಳ್ಯದ ನಾಗರಿಕರು.
ಸೇಟುಪಾಳ್ಯದಲ್ಲಿ ದುರಹಂಕಾರಿಗಳು ರಸ್ತೆಗೆ ಅಡ್ಡಗಟ್ಟಿ ಕಲ್ಲುಗಳನ್ನು ನಿಲ್ಲಿಸಿಕೊಂಡು ಇಲ್ಲ ಸಲ್ಲದ ಹೋರಾಟಗಳನ್ನು ಮಾಡಿಕೊಂಡು ದೌರ್ಜನ್ಯ ಎಸಗ್ತಿರೋ ಈ ಸರ್ಕಾರಿ ಮಾಡಿರೋ ರಸ್ತೆಗೆ ಕಲ್ಲು ನಿಲ್ಲಿಸ್ಕೊಂಡು ಇವ್ರಿಗೆ ಇವ್ರ ಮೇಲೆ ಯಾವುದೇ ಕ್ರಮ ಜರುಗಿಸದೆ ಅಧಿಕಾರಿಗಳು ಸುಮ್ಮನೆ ನಿಂತಿದ್ದಾರೆ. ಸೊ ಮನೆ ಬಾಗಿಲಿಗೆ ಹೋಗೋಕ್ಕೂ ಸೆಂಟ್ರಲ್ ರೋಡಲ್ಲಿ ದನ ಇದು ಕಲ್ಲು ಕೂಚಗಳನ್ನೆಲ್ಲ ನಿಲ್ಲಿಸ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಸರ್ಕಾರ ಮಾಡಿರುವ ದಾರಿನ ಅಡ್ಗಟ್ಕೊಂಡು ಕುಂತಿರುವ ಈ ಸೇಟುಪಾಳ್ಯ ಜನಕ್ಕೆ ಸೂಕ್ತ ಕ್ರಮ ತೆಗೆದುಕೋಬೇಕು. ನೀವು ಡಿ ಸಿ ಅವರಾಗಲಿ ತಹಸೀಲ್ದಾರ್ ಅವರಾಗಲಿ ತಗೊಳ್ಳಿಲ್ಲ ಅಂದರೆ ದನ ಕರುಗಳು ಇಲ್ಲಿ ಸಾಯ್ತಾವೆ, ಆಂಬುಲೆನ್ಸ್ ಮನೆ ತಗ ಬರ್ತಾ ಇಲ್ಲ, ಅಲ್ಲಿಂದ ಭಾರಿ ತೊಂದರೆಗಳಾಗ್ತಾವೆ. ಆಂಬುಲೆನ್ಸ್ ಮನೆ ತಕ್ಕೆ ಹೋಗದ ಕಾರಣ ದಾರಿಯಲ್ಲೇ ನಿಂತು ಹಸುಗಳಿಗೆ ಚಿಕಿತ್ಸೆ ನೀಡಲು ಒದ್ದಾಡುತ್ತಿರುವ ಸೇಟುಪಾಳ್ಯದ ನಾಗರಿಕರು. ಸೇಟುಪಾಳ್ಯದಲ್ಲಿ ದುರಹಂಕಾರಿಗಳು ರಸ್ತೆಗೆ ಅಡ್ಡಗಟ್ಟಿ ಕಲ್ಲುಗಳನ್ನು ನಿಲ್ಲಿಸಿಕೊಂಡು ಇಲ್ಲ ಸಲ್ಲದ ಹೋರಾಟಗಳನ್ನು ಮಾಡಿಕೊಂಡು ದೌರ್ಜನ್ಯ ಎಸಗ್ತಿರೋ ಈ ಸರ್ಕಾರಿ ಮಾಡಿರೋ ರಸ್ತೆಗೆ ಕಲ್ಲು ನಿಲ್ಲಿಸ್ಕೊಂಡು ಇವ್ರಿಗೆ ಇವ್ರ ಮೇಲೆ ಯಾವುದೇ ಕ್ರಮ ಜರುಗಿಸದೆ ಅಧಿಕಾರಿಗಳು ಸುಮ್ಮನೆ ನಿಂತಿದ್ದಾರೆ. ಸೊ ಮನೆ ಬಾಗಿಲಿಗೆ ಹೋಗೋಕ್ಕೂ ಸೆಂಟ್ರಲ್ ರೋಡಲ್ಲಿ ದನ ಇದು ಕಲ್ಲು ಕೂಚಗಳನ್ನೆಲ್ಲ ನಿಲ್ಲಿಸ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಸರ್ಕಾರ ಮಾಡಿರುವ ದಾರಿನ ಅಡ್ಗಟ್ಕೊಂಡು ಕುಂತಿರುವ ಈ ಸೇಟುಪಾಳ್ಯ ಜನಕ್ಕೆ ಸೂಕ್ತ ಕ್ರಮ ತೆಗೆದುಕೋಬೇಕು. ನೀವು ಡಿ ಸಿ ಅವರಾಗಲಿ ತಹಸೀಲ್ದಾರ್ ಅವರಾಗಲಿ ತಗೊಳ್ಳಿಲ್ಲ ಅಂದರೆ ದನ ಕರುಗಳು ಇಲ್ಲಿ ಸಾಯ್ತಾವೆ, ಆಂಬುಲೆನ್ಸ್ ಮನೆ ತಗ ಬರ್ತಾ ಇಲ್ಲ, ಅಲ್ಲಿಂದ ಭಾರಿ ತೊಂದರೆಗಳಾಗ್ತಾವೆ. ಆಂಬುಲೆನ್ಸ್ ಮನೆ ತಕ್ಕೆ ಹೋಗದ ಕಾರಣ ದಾರಿಯಲ್ಲೇ ನಿಂತು ಹಸುಗಳಿಗೆ ಚಿಕಿತ್ಸೆ ನೀಡಲು ಒದ್ದಾಡುತ್ತಿರುವ ಸೇಟುಪಾಳ್ಯದ ನಾಗರಿಕರು. ಸೇಟುಪಾಳ್ಯದಲ್ಲಿ ದುರಹಂಕಾರಿಗಳು ರಸ್ತೆಗೆ ಅಡ್ಡಗಟ್ಟಿ ಕಲ್ಲುಗಳನ್ನು ನಿಲ್ಲಿಸಿಕೊಂಡು.
ಎಸ್, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ರಸ್ತೆಯನ್ನೇ ತಡೆದು ರಸ್ತೆಯ ಮಧ್ಯಭಾಗಕ್ಕೆ ನಮ್ಮ ಜಮೀನು, ಇದು ಓಡಾಡುವಂತಹ ರಸ್ತೆ ಅಲ್ಲ, ಇದು ನಮಗ್ ಸೇರಿದಂತಹ ಜಮೀನಿನ ಭಾಗ, ಇನ್ನು ಮುಂದೆ ನಾವಿಲ್ಲಿ ಯಾವುದೇ ಗ್ರಾಮಸ್ಥರಿಗೆ ಸಂಚಾರ ಮಾಡೋದಕ್ಕೆ ಬಿಡಲ್ಲ ಎಂಬ ಒಂದು ಈ ಒಂದು ದುರಹಂಕಾರ ಅಂತ ಹೇಳ್ಬೋದಾ, ಅಥವಾ ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳಿಗೆ ಮನವಿ ಮಾಡಿ ಇದು ನಮ್ಮ ಜಾಗ ಇದೆ, ರಸ್ತೆಗೆ ಬೇರೆ ವ್ಯವಸ್ಥೆ ಮಾಡಬೇಕು, ಏಕಾಏಕಿ ರಾತ್ರೋರಾತ್ರಿ ಇಂತಹ ಒಂದು ಕಲ್ಲುಗಂಬಗಳನ್ನ ರಸ್ತೆ ಮಧ್ಯದಲ್ಲಿ ನೆಟ್ರೆ ಅಲ್ಲಿ ಆಂಬ್ಯುಲೆನ್ಸ್ ಸಿಕ್ಕಾಕೊಂಡಿರುವಂತದನ್ನ ನೋಡ್ತಾ ಇದ್ದೀರಾ. ಒಂದು ಪಶುಸಂಗೋಪನಾ ಇಲಾಖೆಯ ಒಂದು ಆಂಬ್ಯುಲೆನ್ಸ್ ಏನಿದೆ, ಆ ಹಸುವಿಗೆ ಚಿಕಿತ್ಸೆ ಮಾಡೋದನ್ನ ಈಗ ರಸ್ತೆ ಮಧ್ಯದಲ್ಲೇ ಮಾಡ್ಬೇಕಾದಂತಹ ಪರಿಸ್ಥಿತಿ ಇದೆ. ಯಾಕಂದ್ರೆ ಆ ವಾಹನ ಅಲ್ಲಿ ಹೋಗಕ್ ಸಾಧ್ಯನೇ ಇಲ್ಲ. ಆ ರಸ್ತೆ, ಆ ಕಿರಿದಾದ ರಸ್ತೆಯಲ್ಲಿ ಆ ಒಂದು ಆಂಬ್ಯುಲೆನ್ಸ್ ಹೋಗಕ್ ಆಗದೆ ಇರುವಂತ ಕಾರಣ ಆ ಒಂದು ಹಸುವಿಗೆ ರಸ್ತೆ ಮಧ್ಯದಲ್ಲೇ ಇದೀಗ ಚಿಕಿತ್ಸೆ ಕೊಡ್ತಾ ಇರುವಂತದ್ದನ್ನ ನೋಡ್ತಾ ಇದ್ದೀರಾ. ಇದೆಲ್ಲದಕ್ಕೂ ಕಾರಣ ತುಮಕೂರಿನ ಈ ಒಂದು ಕುಟುಂಬ, ಸೇಟುಪಾಳ್ಯದ ಕುಟುಂಬ ಏನಿದೆ, ಈ ಒಂದು ಕುಟುಂಬ ಇದಕ್ಕೆಲ್ಲ ಕಾರಣ ಆಗಿರುವಂತದ್ದು ಎಂಬ ಆಕ್ರೋಶವನ್ನ ಹಾಗೂ ನೋವನ್ನ ಅಲ್ಲಿನ ಗ್ರಾಮಸ್ಥರು ವ್ಯಕ್ತಪಡಿಸ್ತಾ ಇದ್ದಾರೆ. ಮೂವತ್ತು ವರ್ಷಗಳಿಂದ ಓಡಾಡಕ್ ಬಿಟ್ಟಿದೀವಿ, ಆದ್ರೆ ಇನ್ನು ಮುಂದೆ ನಾವು ಓಡಾಡಕ್ ಬಿಡಲ್ಲ. ಇದು ನಮ್ಮ ಜಮೀನು, ಇಲ್ಲಿ ರಸ್ತೆಗೆ ಸಂಚಾರ ಮಾಡೋದಕ್ಕೆ ನಾವು ಅವಕಾಶ ಮಾಡ್ಕೊಡಲ್ಲ. ನಮಗ್ ಸೇರಿದಷ್ಟು ಜಾಗಕ್ಕೆ ನಾವು ತಂತಿ ಬೇಲಿ ಹಾಕೊಂಡಿದೀವಿ, ಉಳಿದ ಜಾಗದಲ್ಲಿ ಓಡಾಡ್ಕೊಳ್ಳಂಗಿದ್ರೆ ಓಡಾಡ್ಕೋಬಹುದು ಎಂಬ ಮಾತನ್ನ ಅಲ್ಲಿನ ಆ ಒಂದು ಕುಟುಂಬ ಏನಿದೆ, ಪಶುಸಂಗೋಪನಾ ಇಲಾಖೆಯ ಆಂಬ್ಯುಲೆನ್ಸ್ ಈಗ ಸಿಕ್ಕಾಕೊಂಡಿರುವಂತದ್ದನ್ನ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಕಲ್ಲುಗಂಬಗಳನ್ನ ನೆಟ್ಟು ಇದಿಷ್ಟು ನಮ್ಮ ಜಮೀನು, ನಮಗ್ ಸೇರಿದಂಥದ್ದು, ಇದೆಲ್ಲ ರಸ್ತೆ ಮಾಡ್ಕೊಂಡು ಇಷ್ಟು ವರ್ಷ ಮೂವತ್ತು ವರ್ಷ ನೀವು ಬಳಕೆ ಮಾಡ್ಕೊಂಡಿದ್ದೀರಾ, ಆದ್ರೆ ಈ ಮುಂದೆ ನಾವು ಬಿಡಲ್ಲ ಎಂಬ ಒಂದು ಮಾತಿನೊಂದಿಗೆ ಈ ಒಂದು ಕಂಬಗಳನ್ನ ನೆಟ್ಟು ರಸ್ತೆ ಮಧ್ಯಕ್ಕೆ ಸಂಚಾರಕ್ಕೆ ತೀವ್ರ ತೊಂದರೆ ಆಗಿರುವಂತದ್ದು ಸೇಟುಪಾಳ್ಯದ ರಸ್ತೆ. ಅಪ್ಪಣ್ಣರ ಕಿಡಿಗೇಡಿತನದಿಂದ ಅಪ್ಪಾಜಿರಾವ್, ಭೈರೋಜಿರಾವ್ ಮತ್ತು ಮುಂತಾದವರು ಐವತ್ತು ಲಕ್ಷ ರೂಪಾಯಿ ವೆಚ್ಚದ ರಸ್ತೆಯನ್ನ ಅಕ್ರಮವಾಗಿ ಇದೀಗ ಅಡಗಟ್ಟಿದ್ದಾರೆ.
ಸೇಟುಪಾಳ್ಯದಲ್ಲಿ ದುರಹಂಕಾರಿಗಳು ರಸ್ತೆಗೆ ಅಡ್ಡಗಟ್ಟಿ ಕಲ್ಲುಗಳನ್ನು ನಿಲ್ಲಿಸಿಕೊಂಡು ಇಲ್ಲ ಸಲ್ಲದ ಹೋರಾಟಗಳನ್ನು ಮಾಡಿಕೊಂಡು ದೌರ್ಜನ್ಯ ಎಸಗ್ತಿರೋ ಈ ಸರ್ಕಾರಿ ಮಾಡಿರೋ ರಸ್ತೆಗೆ ಕಲ್ಲು ನಿಲ್ಲಿಸ್ಕೊಂಡು ಇವ್ರಿಗೆ ಇವ್ರ ಮೇಲೆ ಯಾವುದೇ ಕ್ರಮ ಜರುಗಿಸದೆ ಅಧಿಕಾರಿಗಳು ಸುಮ್ಮನೆ ನಿಂತಿದ್ದಾರೆ. ಸೊ ಮನೆ ಬಾಗಿಲಿಗೆ ಹೋಗೋಕ್ಕೂ ಸೆಂಟ್ರಲ್ ರೋಡಲ್ಲಿ ದನ ಇದು ಕಲ್ಲು ಕೂಚಗಳನ್ನೆಲ್ಲ ನಿಲ್ಲಿಸ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಸರ್ಕಾರ ಮಾಡಿರುವ ದಾರಿನ ಅಡ್ಗಟ್ಕೊಂಡು ಕುಂತಿರುವ ಈ ಸೇಟುಪಾಳ್ಯ ಜನಕ್ಕೆ ಸೂಕ್ತ ಕ್ರಮ ತೆಗೆದುಕೋಬೇಕು. ನೀವು ಡಿ ಸಿ ಅವರಾಗಲಿ ತಹಸೀಲ್ದಾರ್ ಅವರಾಗಲಿ ತಗೊಳ್ಳಿಲ್ಲ ಅಂದರೆ ದನ ಕರುಗಳು ಇಲ್ಲಿ ಸಾಯ್ತಾವೆ, ಆಂಬುಲೆನ್ಸ್ ಮನೆ ತಗ ಬರ್ತಾ ಇಲ್ಲ, ಅಲ್ಲಿಂದ ಭಾರಿ ತೊಂದರೆಗಳಾಗ್ತಾವೆ. ಆಂಬುಲೆನ್ಸ್ ಮನೆ ತಕ್ಕೆ ಹೋಗದ ಕಾರಣ ದಾರಿಯಲ್ಲೇ ನಿಂತು ಹಸುಗಳಿಗೆ ಚಿಕಿತ್ಸೆ ನೀಡಲು ಒದ್ದಾಡುತ್ತಿರುವ ಸೇಟುಪಾಳ್ಯದ ನಾಗರಿಕರು.
ಸೇಟುಪಾಳ್ಯದಲ್ಲಿ ದುರಹಂಕಾರಿಗಳು ರಸ್ತೆಗೆ ಅಡ್ಡಗಟ್ಟಿ ಕಲ್ಲುಗಳನ್ನು ನಿಲ್ಲಿಸಿಕೊಂಡು ಇಲ್ಲ ಸಲ್ಲದ ಹೋರಾಟಗಳನ್ನು ಮಾಡಿಕೊಂಡು ದೌರ್ಜನ್ಯ ಎಸಗ್ತಿರೋ ಈ ಸರ್ಕಾರಿ ಮಾಡಿರೋ ರಸ್ತೆಗೆ ಕಲ್ಲು ನಿಲ್ಲಿಸ್ಕೊಂಡು ಇವ್ರಿಗೆ ಇವ್ರ ಮೇಲೆ ಯಾವುದೇ ಕ್ರಮ ಜರುಗಿಸದೆ ಅಧಿಕಾರಿಗಳು ಸುಮ್ಮನೆ ನಿಂತಿದ್ದಾರೆ. ಸೊ ಮನೆ ಬಾಗಿಲಿಗೆ ಹೋಗೋಕ್ಕೂ ಸೆಂಟ್ರ್ ರೋಡಲ್ಲಿ ದನ ಇದು ಕಲ್ಲು ಕೂಚಗಳನ್ನೆಲ್ಲ ನಿಲ್ಲಿಸ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಸರ್ಕಾರ ಮಾಡಿರುವ ದಾರಿನ ಅಡ್ಗಟ್ಕೊಂಡು ಕುಂತಿರುವ ಈ ಸೇಟುಪಾಳ್ಯ ಜನಕ್ಕೆ ಸೂಕ್ತ ಕ್ರಮ ತೆಗೆದುಕೋಬೇಕು. ನೀವು ಡಿ ಸಿ ಅವರಾಗಲಿ ತಹಸೀಲ್ದಾರ್ ಅವರಾಗಲಿ ತಗೊಳ್ಳಿಲ್ಲ ಅಂದರೆ ದನ ಕರುಗಳು ಇಲ್ಲಿ ಸಾಯ್ತಾವೆ, ಆಂಬುಲೆನ್ಸ್ ಮನೆ ತಗ ಬರ್ತಾ ಇಲ್ಲ, ಅಲ್ಲಿಂದ ಭಾರಿ ತೊಂದರೆಗಳಾಗ್ತಾವೆ.
ಎಸ್, ಅಲ್ಲಿನ ತಹಸೀಲ್ದಾರ್, ಆರ್ ಐ ಹಾಗೂ ಸ್ಥಳೀಯ ಗ್ರಾಮಸ್ಥರನ್ನ ಅಲ್ಲಿಗೆ ಸಮಸ್ಯೆಗೆ ಮಾಡ್ತಾ ಇರುವಂತವ್ರು ಎಲ್ಲರನ್ನೂ ಪ್ರಶ್ನೆ ಮಾಡೋದಕ್ಕೋಸ್ಕರ ಸಾಕಷ್ಟು ಬಾರಿ ದೂರವಾಣಿ ಕರೆಯನ್ನ ಮಾಡಿದ್ರೂ ಕೂಡ ಯಾವುದೇ ರೀತಿಯ ಸ್ಪಂದನೆ ಸಿಗ್ತಾ ಇಲ್ಲ. ನಮ್ಮ ಫೋನ್ Edens News ನ ಫೋನ್ ಕಾಲ್ಗಳನ್ನ ರಿಸೀವ್ ಮಾಡ್ತಾ ಇಲ್ಲ. ತುಮಕೂರಿನ ತಹಸೀಲ್ದಾರ್ ಅವರಾಗಿರ್ಬೋದು, ಆರ್ ಐ ನಟರಾಜ್ ಆಗಿರಬಹುದು, ಯಾರು ಕೂಡ ದೂರವಾಣಿಯ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಯಾವಾಗ ಈ ಒಂದು ಸಮಸ್ಯೆ ಅಲ್ಲಿನ ಗ್ರಾಮಸ್ಥರೆಲ್ಲರೂ ಬಂದು ಬೀದಿಗೆ ನಿಂತು ಹೊಡೆದಾಟ ಬಡದಾಟ ಆಗಿ ಅದಾದ್ಮೇಲೆ ಇದಕ್ಕೆಲ್ಲ ಪರಿಹಾರ ಕೊಡುವಂತ ಕೆಲಸ ಆಗುತ್ತಾ ಎಂಬ ಪ್ರಶ್ನೆ ಇದೀಗ ಮೂಡ್ತಾ ಇರುವಂತದ್ದು ತುಮಕೂರಿನಲ್ಲಿ.
ಇಲ್ಲಿ ಸಾಯ್ತಾವೆ, ಆಂಬುಲೆನ್ಸ್ ಮನೆ ತಗ ಬರ್ತಾ ಇಲ್ಲ, ಅಲ್ಲಿಂದ ಭಾರಿ ತೊಂದರೆಗಳಾಗ್ತಾವೆ. ಆಂಬುಲೆನ್ಸ್ ಮನೆ ತಕ್ಕೆ ಹೋಗದ ಕಾರಣ ದಾರಿಯಲ್ಲೇ ನಿಂತು ಹಸುಗಳಿಗೆ ಚಿಕಿತ್ಸೆ ನೀಡಲು ಒದ್ದಾಡುತ್ತಿರುವ ಸೇಟುಪಾಳ್ಯದ ನಾಗರಿಕರು. ಸೇಟುಪಾಳ್ಯದಲ್ಲಿ ದುರಹಂಕಾರಿಗಳು ರಸ್ತೆಗೆ ಅಡ್ಡಗಟ್ಟಿ ಕಲ್ಲುಗಳನ್ನು ನಿಲ್ಲಿಸಿಕೊಂಡು ಇಲ್ಲ ಸಲ್ಲದ ಹೋರಾಟಗಳನ್ನು ಮಾಡಿಕೊಂಡು ದೌರ್ಜನ್ಯ ಎಸಗ್ತಿರೋ ಈ ಸರ್ಕಾರಿ ಮಾಡಿರೋ ರಸ್ತೆಗೆ ಕಲ್ಲು ನಿಲ್ಲಿಸ್ಕೊಂಡು ಇವ್ರಿಗೆ ಇವ್ರ ಮೇಲೆ ಯಾವುದೇ ಕ್ರಮ ಜರುಗಿಸದೆ ಅಧಿಕಾರಿಗಳು ಸುಮ್ಮನೆ ನಿಂತಿದ್ದಾರೆ. ಸೊ ಮನೆ ಬಾಗಿಲಿಗೆ ಹೋಗೋಕ್ಕೂ ಸೆಂಟ್ರ್ ರೋಡಲ್ಲಿ ದನ ಇದು ಕಲ್ಲು ಕೂಚಗಳನ್ನೆಲ್ಲ ನಿಲ್ಲಿಸ್ಕೊಂಡು ದೌರ್ಜನ್ಯ.